ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಜಲಪೂರ್ಣ ತ್ರಯೋದಶಿ ಬಗ್ಗೆ ಹೇಳುತ್ತೇನೆ. ಹಾಗಂದರೆ ನೀರು ತುಂಬುವ ಹಬ್ಬ. ದೀಪಾವಳಿಯ ಹಿಂದಿನ ದಿನ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಗಂಗಾ ಪೂಜೆಯನ್ನು ಮಾಡಬೇಕು. ಆ ದಿನ ಗಂಗಾ ಪೂಜೆ ಅಂದರೆ ಸ್ನಾನಗೃಹದಲ್ಲಿ ನೀರನ್ನು ಕಾಯಿಸುವುದಕ್ಕಾಗಿ ಉಪಯೋಗಿಸುವ ತಾಮ್ರದ ಹಂಡೆಯನ್ನು ಸ್ವಚ್ಛಾಗಿ ತೊಳೆದು ಅದಕ್ಕೆ ಸುಣ್ಣಗಳಿಂದ ಅಲಂಕಾರ ಮಾಡಿ ತೋರಣ ಕಟ್ಟಿ ಹೂವಿನಿಂದ ಅದನ್ನು ಅಲಂಕರಿಸಬೇಕು. ಆ ಹಣ್ ಹಂಡೆಯೊಳಗೆ ಶುದ್ಧವಾದ ನೀರನ್ನು ತುಂಬಿ ಇಡಬೇಕು. ಆದರೆ ಈಗಿನ ಕಾಲದಲ್ಲಿ ಹಂಡೆಗಳನ್ನು ಉಪಯೋಗಿಸುವುದಿಲ್ಲ. ಅದಕ್ಕಾಗಿ ಒಂದು ತಾಮ್ರ ಅಥವಾ ಬೆಳ್ಳಿಯ ಕಲಶವನ್ನು ಸ್ವಚ್ಛ ಮಾಡಿ ಅದರಲ್ಲಿ ನೀರು ತುಂಬಿ ಆ ಕಲಶಕ್ಕೆ ಪೂಜೆ ಮಾಡಬೇಕು. ಆ ಕಲಶವನ್ನು ಸುಣ್ಣದಿಂದ ಅರಿಶಿಣ ಕುಂಕುಮ ಹಚ್ಚಿ ಅಲಂಕಾರ ಮಾಡಬೇಕು. ಅದನ್ನು ಗೆಜ್ಜೆ ವಸ್ತ್ರ, ಹೂಗಳನ್ನು ಹಾಕಬೇಕು. ಆ ಕಲಶದಲ್ಲಿ ನೀರು ತುಂಬಿ ಪೂಜೆ ಮಾಡಬೇಕು. ಪೂಜೆ ಪೂಜೆ ಮಾಡಿ ಆ ದಿನ ಪಾಯಸ ಮಾಡಿ ಗಂಗಾದೇವಿಗೆ ನೈವೇದ್ಯ ಮಾಡಬೇಕು. ಆನಂತರ ಆ ನೀರನ್ನು ಸ್ನಾನ ಮಾಡುವಾಗ ಹಾಕಿಕೊಂಡು ಸ್ನಾನ ಮಾಡಬೇಕು. ಮರುದಿನ ಅಶ್ವೀಜ ಬಹುಳ ಚತುರ್ದಶಿ ಅಥವಾ ನರಕ ಚತುರ್ದಶಿ. ಬೆಳಿಗ್ಗೆ ಹಿರಿಯ ಮನೆಯಲ್ಲಿರುವ ಹಿರಿಯ ಸುಮಂಗಲೆಯರ ಎಲ್ಲರನ್ನು ಕೂಡಿಸಿ ಆರತಿಯನ್ನು ಮಾಡಬೇಕು. ಆಮೇಲೆ ಮುತ್ತೈದೆಯರು ತಾವು ಆರತಿ ಮಾಡಿಸಿಕೊಳ್ಳಬೇಕು. ಆರತಿ ಆದ ಮೇಲೆ ಆ ದಿನ ವಿಶೇಷವಾಗಿ ಎಣ್ಣೆ ಹಚ್ಚಿಕೊಂಡು ತಲೆಯ ಮೇಲಿಂದ ಸ್ನಾನ ಮಾಡಬೇಕು. ಎಲ್ಲರೂ ಮನೆಯಲ್ಲಿದ್ದ ಹಿರಿಯ ಮುತ್ತೈದೆಯರ ಮುತ್ತೈದೆಯರ ಕೈಯಿಂದ ಎಣ್ಣೆ ಹಚ್ಚಿಕೊಂಡು ಅಭ್ಯಂಜನ ಮಾಡಬೇಕು. ನೀರಿನಲ್ಲಿ ಗಂಗೆಯನ್ನು, ಎಣ್ಣೆಯಲ್ಲಿ ಲಕ್ಷ್ಮೀದೇವಿಯನ್ನು, ಶ್ರೀಕೃಷ್ಣನನ್ನು ಸ್ಮರಿಸಬೇಕು. ಹಾಗೆ ಚಿರಂಜೀವಿಗಳ ಹೆಸರು ಹೇಳುತ್ತಾ ಎಣ್ಣೆಯನ್ನು ಹಚ್ಚಬೇಕು. ಈ ದಿನ ಅಭ್ಯಂಗ ಸ್ನಾನ ಮಾಡಿದರೆ ಅದು ಜ್ಞಾನವೆಂಬ ಗಂಗೆಯನ್ನು ಸ್ನಾನ ಮಾಡಿದ ಫಲ ಕೊಡುತ್ತದೆ. ಸ್ನಾನ ಮಾಡುವಾಗ ತ್ರಯೋದಶಿಯಂದು ಪೂಜೆ ಮಾಡಿದ ಗಂಗೆಯನ್ನು ನಮ್ಮ ಸ್ನಾನದ ನೀರಿನಲ್ಲಿ ಹಾಕಿಕೊಂಡು ಸ್ನಾನ ಮಾಡಬೇಕು. ತೈಲದಲ್ಲಿ ಲಕ್ಷ್ಮಿಯೋ ಜಲದಲ್ಲಿ ಗಂಗೆಯನ್ನು ನೆಲೆಸುವುದರಿಂದ ಅವುಗಳನ್ನು ಬಳಸಿ ಸ್ನಾನ ಮಾಡುವವನು ಯಮಲೋಕದಿಂದ ಅಂದರೆ ನರಕದಿಂದ ಪಾರಾಗಿ ಸ್ವರ್ಗದಲ್ಲಿ ಇರುತ್ತಾನೆ ಎಂಬ ನಂಬಿಕೆ. ಇದು ನೀರು ತುಂಬುವ ಹಬ್ಬ ಹಾಗೂ ಗಂಗೆ ಪೂಜೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.